ಊಟ ಮಾಡತ್ತೀವಿ. ಊಟ ಮಾಡ್ಬೇಕಂದ್ರ ನೀರ್ ಬೇಕು. ಹೊಲ್ದಾಗ ಈಗ ಸದ ಇದು ಮಳಿ ಬಂದದ, ಕೆಸರು ಎಲ್ಲ ಕಡೆ ತುಂಬ್ಕೊಂಬರ್ಬೇಕಲ್ಲ ಸದ ಊಟಕ್ಕ. ಯಾಕಡೆ ಹೋಗ್ಬೇಕಂತ ಗೊತ್ತಲ್ಲ. ಇವ್ರಿಬ್ರು ಜಗಳ ಆಡತ್ತಾರ, ನಾ ತರ್ಲ ನಾ ತರ್ಲ ನಾ ತರ್ಲ
ಯಾವ ಇವು ಇವೆಲ್ಲ?
ಅಂತ. ನೋಡ್ರಿ ಈಗ ರೀ, ಈ ಕಡೆ ಹೋಗ್ಬೇಕಂದ್ರು ಕಬ್ಬಿ ದಾಟಿ ಹೋಗ್ಬೇಕು. ಹ್ಮ್ ಹಿಂಗ್ ಹೋಗ್ಬೇಕಂದ್ರು ಇಲ್ಲಿ ಕೆಸರ ಅದ ಪೂರಾ. ಇಲ್ಲಿ ಜಾಗದಾಗ ಇಲ್ಲಿ ರೋಡ್ ಅದ, ರೋಡ್ ತುಂಬಾ ಕೆಸರದ.
ಏನ್ ಮಾಡಕ್ ಸುಮ್ಮನೆ ಹೋಗ್ಬಿಡಿಯಪ್ಪ. ಊಟನೇ ಮಾಡಮ್ ಬೇಡ, ಸುಮ್ಮ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮನ್ಯಾಗ ಚಬ್ಬರ್ ಚಬ್ಬರ್ ಅಂತ ಮನ್ಯಾಗ ಹೋಗ್ಬಿಡಿ.
ನೋಡ್ರಿ, ನೀರ್ ಬಿ ಬೇಡ ಅಂತಾರ, ಊಟ ಬಿ ಬೇಡ ಅಂತಾರ. ಚಂತನೇನು ಈ ಸದ ಏನ್ ಮಾಡ್ಬೋದು ಗೊತ್ತಿಲ್ಲ. ಅದು ಆ ಕೊಡ ಬಿ ಅರ್ಧಾಗ ಎಣ್ಣೆ ಹೊಡ್ದಾರ.
ಏ ಬಿಡ, ತೋಟ ಬಿಡಿ.
ಆ ಕೊಡ ಸದ ಅದು ಒಂದೇ ಸ ಹೊಲ್ದಾಗ ಏನ್ ಮಾಡೋದಿಲ್ಲ. ನಿನ್ನಿತ್ತು ನಿನ್ನ ಮನೆಗೆ ಇಟ್ಟು ಬಂದೀವಿ. ನೋಡ,
ಗಾಡಿ ಇಲ್ಲ ಮನಿಗ್ ಹೋಗ್ಬೇಕಾದ್ರೆ.
ಗಾಡಿ ಬಿ ಇಲ್ಲ, ಗಾಡಿ ನಡ್ಕೋತೆ ಬಂದೀವಿ ಮತ್ತ. ಈ ಸದ ಊಟದ ಸಲಕ ನೀರು ತುಂಬ್ಕೊಂಡ್ ಹೊಂಟಿವಿ. ನೀರು ನೀರು ಬಿ ಇಲ್ಲ, ಮನೆಯಿಂದ ಹಂಗೆ ಕುಲ್ಲ ಅಲ್ಲಾಡ್ಸ್ಕೊತೆ ಬಂದೀವಿ ಮೂರು
ಅಷ್ಟೇ.
ಮಂದಿ. ದನಗಳಿದ್ದು ದನಗಳು ತೊಳ್ಕೆ ಹೊಂಟಿವಿ. ಎಲ್ಲದ ಅಲ್ಲದ ನೋಡ್ ಕೊಡ. ಸೊ ಅಲ್ಲಿ ಹೋಗಿ ತುಂಬ್ಕೊ ತೊಂಬ್ರಮು. ಅಲ್ಲಿ ಹೋಗಿ ತೊಗೊಂಡು ಬಂದು ಮತ್ತೆ ಬಾವಿಗೆ ಹೋಗ್ಬೇಕು. ಸದ ಬಾವಿ ಪೂರ ಕೆಸರು ಅಂದ್ರೆ ಕೆಸರು ಆಗ್ಯದ. ಹೋಮಲ್ಯ ಮುಂದೆ ಈಗ ಇಟ್ಟು ಕಾಲು ಕಾಲುಗಳು ತಳಗಿಳಿತಾವ. ಏನು ಈ ಸದ ನೀರು ತುಂಬ್ಕೊ ಹೊಂಟಿವಿ. ಏ ಬರ್ರೋ, ಮುಂದೆ ಹೋಗ್ತಿರಲ್ಲ ನೀವೇ. ಹಾ ಎಲ್ಲದು ಕೂಡ ಅಲ್ಲಿ
ಪತ್ರ ಹಾಕತ್ತಲ್ಲ.
ಸರ್ ನಮ್ಮ ಕಾಕರ ಓದಿದ್ರ ನಮ್ಮ ಕಾಕರ್ ಕರಿತಾರ, ನಾ ಅದಕ್ಕೆ ಇಲ್ಲೇ ನಿಂದಿರ್ತೀನಿ. ಇವ್ರಿಬ್ರು ತೊಗೊಂಬರ್ತಾರೆ ಸರ್ ಕೊಡ. ಏ ಹೋಗ್ಬರ್ಲೆ ನೀವಿಬ್ರೇ.
ಕಿಲಿಯದ ಬಾ.
ಎಲ್ಲಿ
ಕಮ್ಮಿ ಬನ್ನಿ.
ಓ ಕಲ್ಲ ಓ ಹೋವ ಕೊಡದ ಬಲ್ಲೆ ಬಂದ್ವಿ, ಕೊಡ ಸಿಗ್ತು. ಹಾ ಇದೇ ಕೊಡೋದಲ್ಲ ಹೋ ಮಾತು.
ನೀರ್ ಬಿಡ ಇಲ್ಲೇ ಮನೆ.
ಈ ವಿಷ ಏನು ಕುಡಿತಪ್ಪ ನಡಿ. ಈ ಸದ ಕಬ್ಬನಿಗೆ ಹೊಂಟ್ ಸ ಕಬ್ಬನಿಗೆ ಹೋಗ್ಬೇಕು, ಆ ಕಡೆ ದಾರಿಯಿಂದ ಹೋಗ್ಬೇಕಂದ್ವಿ ಅಂದ್ರೆ ಮತ್ತೆ ದೂರ ಆತ ಬಾವಿ. ಇಲ್ಲೇ ಹೊಲ್ದು ಇಲ್ಲೇ ಹೊಡ್ ಹೊಲ್ದು ಬುಡಕಿ ಅದ ಬಾವಿ. ಸ ಹೊಂಟಿವಿ ಈಗ ಕಬ್ಬನಿಗೆ ಹೊಂಟಿವಿ ನೋಡ್ರಿ ಹೆಂಗೈತ್ ಕಬ್ಬ. ಎಲ್ಲಪ್ಪ ಎಟ್ ನಾಟಕ ನಿಂದು? ಹಾ ಮಲ್ಲು, ಹಾ ಎಟ್ ನಾಟಕ ಅಂತಿ ನಿಂದು? ಆ ನೋಡ್ರಿ ಎಟ್ಟು ನಾಟಕ ಮಾಡ್ತಾನ ನೀವ. ಹಾ ಹಾ ಮಲ್ಲೋಣ ಯಾರೇ ಮಾಡ್ರಿ. ಈ ಸದ ಕಬ್ಬನಾಗ ಹೊಂಟಿವಿ ಈಗ. ಇಲ್ಲಿ ನೋಡ್ರಿ, ಇವ್ರಿಬ್ರು ಏನಲ್ಲ ಥರ ಆದ್ರೆ ಕೇಳಿಸಿಲ್ಲ, ಅಟ್ಟೆ ಸುಮ್ಕೊಂತೀವಿ ಎಲ್ಲರೂ. ಹ್ಮ್ ಮತ್ ದಂಡಿ ಬಂದಿವಿ. ಈ ಕಡೆ ದಾರಿ ಅಂತ ಕರ್ಕೊಂಡ್ ಬಂದನ ನೋಡಿದ್ರ ಕಿಂಗ್ ಅದ ಈ ಕಡೆ ಒಡ್ಡ ಪೂರಾ ಒಡ್ದ ಬಲ್ ಈ ಕಡೆ ಕರ್ಕೊಂಡ್ ಬಂದ ನೋಡವ. ಎಂತ ಎಂತ ಅದ ನೋಡ್ರಿ ಮಗ. ಇಂತಲ್ ಕರ್ಕೊಂಬ ಹೆಂಗ್ ದಾಟ್ಬೇಕಂತ ಗೊತ್ತಾಗಲ್ಲ ಇದೀಗ ಸದ್ ನಮಗ. ಏ ನಿಂದ್ರು, ಬಿಟ್ಟೆ ಹೊಂಟಿಯಲ್ಲ. ಹಾ, ದಾರಿ ಅದ್ ಕರ್ಕೊಂಬಂದ್ರ ಕೀ ರೀತಿ ಅದ್ ನೋಡ್ರಿ ಈಗ. ಕಿಲಿ ದಾಟಂಬ ಮತ್ತೇನ್ ಮಾಡ್ತಿ?
ಅಲ್ಲ ಗೊತ್ತ
ಎಲ್ಲದ ನಾರ ರಾತ್ರಿ ಬಂದ್ ಇದಿಟ್ಟು ಮೇವು ಕರ್ ಕಡ್ಕೊಂಡು ಹೋಗ್ತಿ ನೋಡಿ ಶೇಖರ.
ನೋಡಿ ಅಲ್ಲ ಇಲ್ಲಿ.
ತುಂಬ್ಕೊ ಇಲ್ಲೇ ಒಳ್ಳೆ ನೀರ, ಇಲ್ಲೇ ಎಣ್ಣೆ ಹೊಡಿ.
ಇಲ್ಲ, ಲೈಕ್ ಹೊಡೆದಿಲ್ಲ.
ಈಗ ರೀ ನೀರ ಅಲ್ಲಿ ನೀ ಎಣ್ಣೆ ಹೊಡ್ಲಕ್ಕ ಇದು ತೊಗೊಂಬಂದನ. ಏನು ಎಣ್ಣೆ ಡಬ್ಬಿ ರೀ ಅದು. ಎಣ್ಣೆ ನೀರ್ ಹಾಕೋರು ಯಾರು ಇಲ್ಲ. ತ ಅಲ್ಲಿ ಇಟ್ಟರೆ ಇಲ್ಲೇ ಅದಾವ್ರಿ ನೀರು. ರೀ ಇಲ್ಲೇ ಇದೇ ನೀರ್ ರೀ, ಇಲ್ಲೇ ಹೊಲ ಅದ್ರು.
ಏ, ಇಲ್ಲಿ ಹೊಡೆದಿಲ್ಲ ಹೇಳಿ ಅಕ್ಕ ಹೊಡಿಬೇಕು.
ತುಂಬ್ಕೊಂಡು ಹೋಗ ಕಡೆ ಮತ್ತೆ ಏನ್ ಮಾಡ್ತಿ?
ಒಬ್ಬರೇ ಸುಖ ಹೊಡಿಸ್ ಬಿಡ್ತಾವನೆ.
ಹಾ
ಅದು ಡಬ್ಬ.
ಹಾ ಹೊಡಿಬೇಕಪ್ಪ. ಮ- ಮೈ ತಕೋ ಇಲ್ಲೇ. ಅಂತಿಂತ ಬಂದ್ವಿ ಬಾವಿಗೆ ಸರ್, ನೀರು ತುಂಬ್ಕೊಳಕ್ ಬಂದೀವಿ ಸರ್. ಮೂರು ಮಂದಿ ನೀರು ತುಂಬ್ಕೊಳಕ್ಕೆ.
ನೀ ತುಂಬ್ಕೊಂಬರ್ಲ, ತುಂಬ್ಕೊಂಬರ್ಲ.
ಬಾವಿ ತುಂಬಿರ್ಬೇಕು ಮೋಸ್ಟ್ಲಿ, ಯಾಕಂದ್ರೆ ಮಳೆಗಾಲ ಅದಲ್ಲ, ಬಾವಿ ತುಂಬಿರ್ತದ.
ಅಲ್ಲೇ ಮಾಡ್ರ ಅಲ್ಲೇ.
ಬಾವಿ ತುಂಬಿತ್ತಂದ್ರೆ ಈಸಾಡಲ್ಲ. ಬಾವಿ ತುಂಬಲಿ ಅರ್ಧ ತುಂಬಿ ನೀರು ಅಟ್ಟೆ ಮೀಡಮ್ ಇತ್ತಂದ್ರೆ ಈಸಾಡ್ತೀವಿ. ಬಾವಿ ತುಂಬಿತ್ತಂದ್ರೆ ಈಸಾಡಲ್ಲ. ಆದ್ರೆ ನೋಡಂಬರ್ರಿ ಪೂರಾ ಇಲ್ಲಿ ಸರ್ಕಾರ ಮಾವ. ಹ್ಞೂ ಓ ತುಂಬೇದ್ರಾಗ ಬಾವಿ ತುಂಬೇದ್ರಿ ಈಗ. ಸರಿ ಇಲ್ಲೇ ಹೋಗಪ್ಪ ಬೇಟ ಹೋಗು. ಅವರೋಗೋ ಶೇಖರ.
ಎಂಜಾಯ್ಮೆಂಟ್ ಇದೆ. ಯಪ್ಪ, ಫೋನ್ ಇಟ್ಟೋಗಂ ಬಿದ್ದರು ಅಲ್ಲಿ ನೀರೇ ಇಸಿಡ್ತಿ.
ಯಾರು ಪೋಣಿ ಮೇಲೆ ಎಟ್ ಎಟ್ ಲವ್ ಅದ್ ನೋಡ್ರಿ ನಿನಗೆ. ಏನು ಏನಂದಿ ಆಮೇಲೆ?
ನಾನು ನೀರ ಬಿದ್ದರು ಫೋನ್ ಬದುಕ್ತದ.
ಹತ್ತು ರೂಪಾಯಿ ಸಿಕ್ಕರು ಗೈಸ್, ಹತ್ತು ರೂಪಾಯಿ. ಅಗರೋಗ ಶೇಖರ್ ಮತ್ತೆ ಆರಂಗಿದ ಒಳಗೆ ತೊಂಬ
ನೋಡಿ.
ನೋಡ್ರಿ ಗೈಸ್, ಇವಾಗ ಇಸಳಕ್ ಹೊಂಟನ. ಮನೆ ಈಸಾಡ್ತಿ? ಏಯ್ ಕರಿಗ್ಯಾ, ಈಸಾಡ್ತಿ? ಮತ್ ಬಟ್ಟೆ ಕಳೀಲತ್ತಿ.
ದಾದಾಗಿರಿ ಆತನಿಗೆ ದಾದಾಗಿರಿ.
ಕಡೆಗೂ ತುಂಬ್ಕೊಳಕ್ಕೆ ಹೊಂಟ. ಹೋಗಿ ಈಗ ಊಟ ಮಾಡ್ತೀವಿ. ಅವಂದ್ರ ನೀರು ಕುಡ್ಕೋತ ಹೊಂಟ್ರ ನಾಗೋರ್ ವಾರ ಅಪ್ಪ ಬೀಳಂಗಿದ್ ಮತ್ತ. ಇಲ್ಲಿ ಹೆಂಗದ ಗಾಡೀಲಿ ಗೇರೇ ಇಲ್ಲ ಈ ಗಾಡಿಗೆ, ಹೆಂಗ್ ಬರ್ತದ ನೋಡ್ರಿ.
ಇದು ನೀರು ತುಂಬ್ಕೊಂಡು ಹೊಂಟೀವಿ ಈಗ. ನೀರು ತುಂಬ್ಕೊಂಡು ಹೋಗಿ ಊಟ ಮಾಡ್ತೀವಿ. ಹ್ಞೂ ಶೇಖರ್ ತಗೊಂಬೇನು? ಹಾಂ, ವಜ್ಜೆ ಆಗಲ್ಲ ನಿನಗ? ವಜ್ಜೆ ಐತಿ ಅಂದ್ರೆ ಕೊಡ ಮಗ, ನಮ್ಮ ಅಲ್ಲೇ ಹತ್ಕೋತಾನ ಹತ್ಕೋಲತ್ತ. ಆಮೇಲೆ ಹಾಂ
ಗೇರ್ ಇಲ್ಲ ಗಾಡಿಗೆ, ಕ್ಲಚ್ ಪಟ್ ಮುರ್ದ ಗಾಡಿಗೆ.
ಆ ಗಾಡಿಗೆ ಏನು ಬೇಕಾದ್ರೆ ಮಾತಾಡ್ರಿ, ಆದ್ರೆ ಇವಂಗ ಟ್ರ್ಯಾಕ್ಟರ್ ಬಗ್ಗೆ ಬಿಡಲ್ಯಾರು.
ಹ್ಮ್
ಘನ ಮಾತಾಡ್ತಾನೆ ಟ್ರ್ಯಾಕ್ಟರ್ ಬಗ್ಗೆ. ಆದ್ರೆ ಚಾಲು ಮಾಡ್ದೆ ಗೊತ್ತಿಲ್ರಿ ಟ್ರ್ಯಾಕ್ಟರ್ ಬಗ್ಗೆ ಮಾತಾಡ್ತಾನೆ. ಟ್ರ್ಯಾಕ್ಟರ್ ಸ್ಟೋರಿ ಇಡ್ತಾನ, ಡಿ ಪಿ ಬಿ ಅದೇ ಇಡ್ತಾನ, ಆದ್ರೆ ಸ್ಟಾರ್ಟ್ ಮಾಡ್ದೆ ಗೊತ್ತಿಲ್ರಿ. ಅಂತ ಟ್ರ್ಯಾಕ್ಟರ್ ಪ್ರೇಮಿ ನೋಡ್ರಿ ಇವ ರೀ.
ನಾ ಸಣ್ಣವೇನ್ರಿ, ಮುಂದಣಿಗೆ ಗೊತ್ತೇ ಆಗ್ತದ್ರಿ.
ಏನು ಗೊತ್ತಾಗಲ್ಲ ಇವನ್ ಬಗ್ಗೆ. ಆ
ಈಗ ನೋಡ್ರಿ.
ನೀರು ತಂದೀವಿ ಚಪ್ರಕ್ಕೆ, ಸೊ ಊಟ ಮಾಡ್ತೀವಿ. ಬಿಚ್ಚ. ಸೊ ನೀರು ತಂದೀವಿ ಈಗ, ಬಿಚ್ಚಿ ಜಲ್ಲಿ. ಊಟದಾಗ ಅಂದ್ರೆ ಇದು ಯಾವ ಪಲ್ಯ ಅದ್ಲಿ?
ಅಲಸಂದಿ ಪಲ್ಯ,
ಅಲಸಂದಿ ಪಲ್ಯ, ಅನ್ನ, ಮತ್ತು ರೊಟ್ಟಿ ಅದಾವ, ಮತ್ತು ಇಲ್ಲಿ ಉಪ್ಪಿನಕಾಯಿ.
ಚಪಾತಿ.
ನೀರು ತಂದೀವಿ. ಇರ್ದಾಗ ಮಜ್ಜಿಗೆ ಅವ.
ಅಷ್ಟೇ.